Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈಗ ಎಲ್ಲ ಟಿ ವಿ ಚಾನಲ್ಗಳಲ್ಲಿ ಬರಲಿಕ್ಕೆ ಶುರುವಾಗಿದೆ ಧರ್ಮಸ್ಥಳ ಸಂಘದ ಬಗ್ಗೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P B C trust ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆ ಅವರ ಹೆಸರೇ ಬರ್ತಾ ಇದೆ. ಇವತ್ತು ಬಿ ಟಿ ವಿ ಚಾನಲಲ್ಲಿ ಇದ್ರ ಬಗ್ಗೆ ದೊಡ್ಡ ಮಟ್ಟದ ನ್ಯೂಸ್ಗಳು ಬರ್ತಾ ಇದೆ. ಬಂಧನದ ಭೀತಿ ಶುರುವಾಗಿದೆ. ಈಗ ವೀರೇಂದ್ರ ಹೆಗ್ಗಡೆ ಅವರಿಗೆ ಬಂಧನದ ಭೀತಿ ಶುರುವಾಗಿದೆ. ಯಾಕಂದ್ರೆ ಅಕ್ರಮವಾಗಿ ಯಾವುದೇ ಒಂದು ದಾಖಲೆ ಕೊಡದೆ ಲಕ್ಷಾನುಗಟ್ಟಲೆ ಕೋಟಿ ಹಣವನ್ನು ಬಡವರಿಂದ ದೋಚಿದ್ದಾರೆ. ಇವತ್ತು ಊರು ಬಿಡ್ಲಿಕ್ಕೆ, ಮನೆ ಮಠ ಮಾರೋದಕ್ಕೆ, ಆತ್ಮಹತ್ಯೆ ಮಾಡೋದಕ್ಕೆ ಇದಕ್ಕೆಲ್ಲ ನೇರ ಕಾರಣ S K D R D P B C trust Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವೀರೇಂದ್ರ ಹೆಗ್ಗಡೆ ಅವರೇ ಕಾರಣ. ಬಿ ಟಿ ವಿಯಲ್ಲಿ ಏನ್ ನ್ಯೂಸ್ ಬಂದಿದೆ ಅಂತ ನೀವೇ ನೋಡಿ.
ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕ್ತಾ ಇದೆಯಾ ರಾಜ್ಯ ಸರ್ಕಾರ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸಲಿಕ್ಕೆ ಏನಾದರೂ ಹಿಂದೇಟನ್ನ ಹಾಕಲಾಗ್ತಾ ಇದೆಯಾ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಜಾರಿಗೆ ಹಿಂದೇಟು ಯಾಕೆ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆ ಜಾರಿಯಾಗಲ್ವಾ? ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕಲಾಗ್ತಾ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದ ಹೆಸರಲ್ಲಿ ಮೀಟರ್ ಬಡ್ಡಿ ದಂಧೆಯನ್ನು ನಡೆಸಲಾಗ್ತಾ ಇದೆ ಅನ್ನುವ ಆರೋಪ ಇದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವಿರುದ್ಧ ಹಲವೆಡೆ ದೂರುಗಳು ಕೇಳಿ ಬಂದಿದೆ. ಹೀಗಾಗಿ ಧರ್ಮಸ್ಥಳದ ಅಧಿಕಾರಿಗಳು S K D R D P ಅಧಿಕಾರಿಗಳ ಬಡ್ಡಿ ವಸೂಲಿಗೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅನ್ನುವಂಥ ಆರೋಪ ಇದೆ. ಧರ್ಮಸ್ಥಳ ಯೋಜನೆಯನ್ನ ಮೈಕ್ರೋ ಫೈನಾನ್ಸ್ನಿಂದ ಹೊರಗಿಡಲು ಹಾಗಾದ್ರೆ ಯತ್ನ ನಡೀತಾ ಇದೆಯಾ? ಧರ್ಮಸ್ಥಳ ಯೋಜನೆ ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಸಹಕಾರಿ ಸಚಿವರು ಹೇಳಿದ್ದಾರೆ. ಸಹಕಾರಿ ಸಚಿವರ ಹೇಳಿಕೆಯ ಬೆನ್ನಲ್ಲೇ ರಾಜ್ಯದಾದ್ಯಂತ ಧರ್ಮಸ್ಥಳದ ವಿರುದ್ಧ ಕೇಸು ದಾಖಲಾಗಿದೆ. ಧರ್ಮಸ್ಥಳ ಮೇಲೆ ಕೇಸುಗಳಾಗ್ತಾ ಇದ್ದಂತೆಯೇ ಸುಗ್ರೀವಾಜ್ಞೆಯಿಂದ ಸರ್ಕಾರ ಹಿಂದಕ್ಕೆ ಸರಿದಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ನ್ಯಾಯಾಲಯ ಮತ್ತು ಕಾನೂನಿನ ನೆಪ ಹೇಳಿ ಸುಗ್ರೀವಾಜ್ಞೆಯನ್ನ ಮುಂದೂಡ್ತಾ ಇದೆ ಸರ್ಕಾರ. ಹನ್ನೊಂದು ಜಿಲ್ಲೆಗಳಲ್ಲಿ ಇಪ್ಪತ್ತೈದು ಜನ ಆತ್ಮಹತ್ಯೆ ಮಾಡಿಕೊಂಡ್ರು ಸಹ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಲಿಕ್ಕೆ ಯಾಕೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ? ಮೈಕ್ರೋ ಫೈನಾನ್ಸ್ಗಳ ಮೇಲೆ ಕಠಿಣ ಕ್ರಮಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ ಸರ್ಕಾರ. ಕಾನೂನಿನ ನೆಪದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ರಕ್ಷಣೆ ಮಾಡಲಾಗ್ತಾ ಇದೆಯಾ? ಈವರೆಗೆ ಧರ್ಮಸ್ಥಳದ S K D R D P ಯೋಜನೆಯ ವಿರುದ್ಧ ಇಪ್ಪತ್ತಾರು ಪ್ರಕರಣ ದಾಖಲಾಗಿದೆ. ಧರ್ಮಸ್ಥಳವನ್ನು ರಕ್ಷಿಸೋದಿಕ್ಕೆ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ ಅಂತ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಧರ್ಮಸ್ಥಳ ಕಾರಣಕ್ಕೆ ಭಾರಿ ಇಕ್ಕಟ್ಟಿಗೆ ಹಾಗಾದ್ರೆ ಸರ್ಕಾರ ಸಿಲ್ಕ್ ಹಾಕೊಳ್ತಾ ಅನ್ನುವ ಪ್ರಶ್ನೆಯೂ ಸಹ ಇದೆ. ಓಕೆ, ಸೊ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಸರ್ಕಾರ ದಿಢೀರಂತ ಹಿಂದೇಟು ಹಾಕಿದ್ದು ಯಾಕೆ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಆ ಪ್ರಶ್ನೆಗೆ ಉತ್ತರ ಧರ್ಮಸ್ಥಳ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಧರ್ಮಸ್ಥಳ ಕಾರಣವನ್ನೇ ಇಟ್ಕೊಂಡು ಸರ್ಕಾರ ಹಾಗಾದ್ರೆ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಲಿಕ್ಕೆ ಹಿಂದೇಟನ್ನ ಹಾಕ್ತಾ, ಸರ್ಕಾರ ಹೇಳ್ತಾ ಇದೆ ನಾವೇನಾದ್ರೂ ಈಗ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ರೆ ನಾಳೆ ಪ್ರಶ್ನೆ ಮಾಡ್ತಾರೆ ಕೋರ್ಟ್ನಲ್ಲಿ, ಯಾವುದೇ ಲೂಪ್ ಹೋಲ್ಸ್ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೊಂದು ಸಮಿತಿನ ರಚನೆ ಮಾಡಿದೀವಿ, ಅವರೆಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ನಿಧಾನ ಆದರೂ ಪರವಾಗಿಲ್ಲ, ನಾಳಿನ ದಿನಗಳಲ್ಲಿ ಕೋರ್ಟ್ನಲ್ಲಿ ಇದನ್ನ ಪ್ರಶ್ನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಸ್ಟ್ರಾಂಗ್ ಆಗಿ ನಾವು ಕಾನೂನನ್ನ ತರ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಸರ್ಕಾರ ಈ ರೀತಿಗೆ ಹಿಂದೆ ಸರಿಲಿಕ್ಕೆ ಕಾರಣ ಧರ್ಮಸ್ಥಳ ಅಂತ ಹೇಳಲಾಗ್ತಾ ಇದೆ.
ಎರಡು ಮೂರು ದಿನಗಳ ಹಿಂದೆನೇ ಸುಗ್ರೀವಾಜ್ಞೆ ಹೊರಡಿಸ್ತೇವೆ ಹೊರಡಿಸ್ತೇವೆ ಅಂತ ಇಲ್ಲಿವರೆಗೂ ಸುಗ್ರೀವಾಜ್ಞೆ ಹೊರಡಿಸಿಲ್ಲ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು. ಆದ್ರೆ ಇವಾಗ ಏನಾಗ್ತಾ ಇದೆ, ಈ ಧರ್ಮಸ್ಥಳ ಸಂಘದವರು ಅಡ್ಡಿ ಬರ್ತಾ ಇದ್ದಾರೆ. ಧರ್ಮಸ್ಥಳ ಸಂಘ ಅಂದ್ರೆ ಧರ್ಮಸ್ಥಳ ಸಂಘದವರಲ್ಲ, S K D R D P B C trust ನ ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆ ಅವರೇ ಈಗ ಅಡ್ಡ ಬರ್ತಾ ಇದ್ದಾರೆ ಇದಕ್ಕೆ, ಸುಗ್ರೀವಾಜ್ಞೆಗೆ. ಯಾಕಂತಂದ್ರೆ ಅವ್ರಿಗೀಗ ಎಲ್ಲಾ ಕಡೆಯಿಂದ S K D R D P B C trust ನ ಅಧ್ಯಕ್ಷರ ಮೇಲೇನೆ ಈಗ ದೂರುಗಳು ದಾಖಲಾಗ್ತಾ ಇದೆ. ಈಗಾಗಲೇ ಐವತ್ತು ಐವತ್ತು ದಾಟಿದೆ ದೂರುಗಳು, ಎಲ್ಲೂ ಆಕ್ಷನ್ ತಗೊಂಡಿಲ್ಲ. ಹಾಗಾಗಿ ಬಂಧನ ಆಗುವ ಭೀತಿಗೆ ಹೆದರಿ ಈಗ ಈ ತರ ಒಂದು ಸುಗ್ರೀವಾಜ್ಞೆಗೆ ತಡೆ ಒಡ್ಡುವ ಕೆಲಸ ಮಾಡ್ತಾ ಇದ್ದಾರೆ. ಇದು ತುಂಬಾ ದಿನ ನಡೆಯುವುದಿಲ್ಲ, ಇದನ್ನು ನಾವು ಬಿಡುವುದು ಕೂಡ ಇಲ್ಲ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಯಾರು ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಯಾರು ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಆರ್ ಬಿ ಐ ನಿಯಮ ಉಲ್ಲಂಘನೆ ಮಾಡಿ ಯಾರೆಲ್ಲ ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅವರಿಗೆಲ್ಲ ಕಾನೂನು ಪ್ರಕಾರವಾಗಿ ಶಿಕ್ಷೆ ಕೊಡಬೇಕು. ಟಿವಿ ಮಾಧ್ಯಮಗಳು ಎಚ್ಚೆತ್ತುಕೊಂಡು, ಇಷ್ಟು ದಿವಸ ಮೈಕ್ರೋ ಫೈನಾನ್ಸ್ ಅಂತ ಇದ್ದವರು ಈಗೆಲ್ಲ ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಂಧನದ ಭೀತಿ ಶುರುವಾಗಿದೆ ಈಗ ವೀರೇಂದ್ರ ಹೆಗ್ಗಡೆ ಅವರಿಗೆ ಬಂಧನದ ಭೀತಿ ಶುರುವಾಗಿದೆ. ಯಾಕಂದ್ರೆ ಅಕ್ರಮವಾಗಿ ಯಾವುದೇ ಒಂದು ದಾಖಲೆ ಕೊಡದೆ ಲಕ್ಷಾನುಗಟ್ಟಲೆ ಕೋಟಿ ಹಣವನ್ನು ಬಡವರಿಂದ ದೋಚಿದ್ದಾರೆ. ಇವತ್ತು ಊರು ಬಿಡ್ಲಿಕ್ಕೆ, ಮನೆ ಮಠ ಮಾರೋದಕ್ಕೆ, ಆತ್ಮಹತ್ಯೆ ಮಾಡೋದಕ್ಕೆ ಇದಕ್ಕೆಲ್ಲ ನೇರ ಕಾರಣ S K D R D P B C trust Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವೀರೇಂದ್ರ ಹೆಗ್ಗಡೆಯವರೇ ಕಾರಣ. ಅವರನ್ನು ಬಂಧಿಸಿ ತನಿಖೆ ಮಾಡಬೇಕು ಅಂತ ನಾವು ಸರ್ಕಾರಕ್ಕೂ ಪೊಲೀಸ್ ಇಲಾಖೆಗೂ ಮನವಿ ಮಾಡ್ತಾ ಇದ್ದೀವಿ. ಈಗಾಗಲೇ S K D R D P B C ಟ್ರಸ್ಟ್ನ ವಿರುದ್ಧ ಕೋರ್ಟಲ್ಲಿ ತನಿಖೆ ಮಾಡಬೇಕು ಅಂತ ಆದೇಶ ಕೂಡ ಬಂದಿದೆ. ಹಾಗಾಗಿ ದಯವಿಟ್ಟು ತನಿಖೆ ನಡೆಸಿ, ಎಲ್ಲ ದಾಖಲೆಗಳು ನಾವು ಕೊಡ್ತೇವೆ, ನಮ್ಮ ಹತ್ರ ಇದೆ, ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ. ತನಿಖೆ ನಡೆಸಿ ಬಡವರಿಗೆ, ಏನು ದೀನದಲಿತರಿಗೆ, ಬಡವರಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಜನಗಳು ಎಚ್ಚೆತ್ತುಕೊಂಡು ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ. ಯಾರ ಹತ್ರ ಯಾರ ಹೆಸರಲ್ಲಿ ಕಂಪ್ಲೇಂಟ್ ಕೊಡಬೇಕು? ನೀವು ಮನೆಗೆ ಯಾರು ಬಂದಿದ್ದಾರೆ ಅವರ ಹೆಸರಲ್ಲಿ ಕೊಡಬೇಡಿ. S K D R D P B C ಟ್ರಸ್ಟ್ನ ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ, ಟ್ರಸ್ಟ್ನ ಸದಸ್ಯರ ಮೇಲೆ, ಟ್ರಸ್ಟ್ನ ಸಿಬ್ಬಂದಿಗಳ ಮೇಲೆ ನೀವು ಕಂಪ್ಲೇಂಟ್ ಕೊಡಬೇಕು. ಯಾಕಂದರೆ ನಿಮಗೆ ಹಣ ಬರೋದು ಬ್ಯಾಂಕಿನಿಂದ ಅಲ್ಲ, ನೇರವಾಗಿ ಬಿ ಸಿ ಟ್ರಸ್ಟ್ನ ಅಕೌಂಟಿಂದ ನಿಮಗೆ ನೇರವಾಗಿ ಹಣ ಬರ್ತದೆ. ಆಮೇಲೆ ನೀವು ಕಟ್ಟುವಂಥ ಹಣ ಕ್ಯಾಶ್ ಏನಿದೆ ಅದು ದೇ ನೇರವಾಗಿ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಆಫೀಸಿಗೆ ಹೋಗ್ತದೆ. ಇಡೀ ರಾಜ್ಯದಲ್ಲಿ ಗೋಣಿ ಚೀಲದಲ್ಲಿ ಕಲೆಕ್ಷನ್ ಮಾಡಿರುವಂಥ ಹಣ ಸೀದಾ ಧರ್ಮಸ್ಥಳಕ್ಕೆ ಹೋಗುವುದು, ಅವರ ಗೋಡನಿಗೆ ಹೋಗ್ತದೆ. ಹಾಗಾಗಿ ಅವರೇ ಇದಕ್ಕೆ ನೇರ ಹೊಣೆ. ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು ಎಲ್ಲರೂ ಮುಂದೆ ಬಂದು, ಈಗಾಗಲೇ ಐವತ್ತಕ್ಕಿಂತ ಅಧಿಕ ಕಂಪ್ಲೇಂಟ್ ಬಂದಿದೆ, ದಯವಿಟ್ಟು ಎಲ್ಲರೂ ಮುಂದೆ ಬಂದು ನೇರವಾಗಿ S K D R D P B C ಟ್ರಸ್ಟ್ನ ವಿರುದ್ಧ ಕಂಪ್ಲೇಂಟ್ ಕೊಡಬೇಕಾಗಿ ನಾವು ಇಲ್ಲ ಕೇಳ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.